ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವು ಅವರ ಹುಟ್ಟು ಹಬ್ಬದ ಸಂಭ್ರಮ ಸಡಗರ.
ಮಾರ್ಗದರ್ಶಕರು, ಕನ್ನಡ ಜಾಗೃತಿ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಈ ನಾಡು ಕಂಡ ಅಪ್ರತಿಮ ನಾಯಕರು, ಸತತವಾಗಿ ಕನ್ನಡ ನೆಲ ಜಲ ಭಾಷೆ ಮತ್ತು ಸಾಮಾಜಿಕ ಏನೇ ಸಮಸ್ಯೆಗಳಾದರೂ ಹೋರಾಟ ಮಾಡ್ತಕ್ಕಂಥ ಕೆಚ್ಚೆದೆಯ ಗುಂಡು ನಮ್ಮ ದೇವಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ನಿರಂತರವಾಗಿ ಹೀಗೆ ಇನ್ನೂ ಸುಮಾರು ಹುಟ್ಟುಹಬ್ಬಗಳನ್ನು ಆಚರಿಸ್ಕೊಳ್ಳಿ ಅಂತ ಪ್ರಕೃತಿ ಮಾತೆ, ಬಸವ ಭಗವಾನ್ ಬುದ್ಧರು, ಬಸವಣ್ಣವರು, ಡಾಕ್ಟರ್ ಬಾಬಾ ಸಾಹೇಬರ ಮಾರ್ಗದರ್ಶನದಲ್ಲೂ ಅವರು ಸಹ ಇದ್ದಾರೆ. ಅವರ ಒಂದು ಹುಟ್ಟುಹಬ್ಬಗಳು ಇನ್ನೂ ಹೆಚ್ಚು ಆಚರಿಸ್ಕೊಳ್ಳಿ ಅಂತ ನಾವೆಲ್ಲರೂ ಸಹ ಹಾರೈಸ್ತೀವಿ.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಎಸ್. ಕೆ. ಗೌರೀಶ್ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವು ಅವರ ಹುಟ್ಟು ಹಬ್ಬವನ್ನು ಸರಳ ಹಾಗೂ ಸಂಭ್ರಮದಿಂದ ಆಚರಣೆ ಮಾಡಿ ಅಭಿಮಾನಿಗಳು ಸಂಭ್ರಮಿಸಿ, ದೇವಣ್ಣ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರಿದರು.
ಜೂನ್ ಒಂಬತ್ತಂದರೆ ನಮ್ಮೆಲ್ಲ ಕನ್ನಡ ಜಾಗೃತಿ ವೇದಿಕೆ ಎಲ್ಲ ಹಂತದ ಪದಾಧಿಕಾರಿಗಳಿಗೆ ಒಂದು ಹಬ್ಬ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಯಾಕಂತೇಳಿದ್ರೆ ಅವರು ಕೊಟ್ಟಂಥ ನಮಗೆ ಮಾರ್ಗದರ್ಶನ ಇರ್ಬೋದು ಅಥವಾ ಅವರ ಹೋರಾಟದ ಹಿನ್ನೆಲೆ ಇರ್ಬೋದು, ನಮಗೆ ಅವರು ಒಂದು ಸೃಷ್ಟಿಕರ್ತರು. ಇವತ್ತು ನಾವು ಏನೇ ಬೆಳೆದಿದ್ರೂ ಕೂಡ ಅವರ ಒಂದು ಹಾದಿನಲ್ಲಿ, ಅವರ ಒಂದು ದಾರಿನಲ್ಲಿ ನಾವು ಬಂದಿರೋದು ನಮಗೆ ಭಾಳ ಹೆಮ್ಮೆ ಆಗುತ್ತೆ. ಇವತ್ತು ನಮ್ಮ ಗುರುಗಳು, ನನ್ನ ಮಾರ್ಗದರ್ಶಕರು, ನನ್ನ ನೆಚ್ಚಿನ ನನ್ನೆಲ್ಲ ಪ್ರೋತ್ಸಾಹ ಪ್ರೋತ್ಸಾಹವನ್ನು ಕೊಡುವಂಥ ನಮ್ಮ ಮಂಜುನಾಥ್ ದೇವಣ್ಣನವರಿಗೆ ಇವತ್ತು ಹುಟ್ಟುಹಬ್ಬ. ಆದರೆ ಇವತ್ತು ಭಾಳ ಸರಳವಾಗಿ ನಾವು ಅವರ ಮನೆಯಲ್ಲೇ ನಮ್ಮೆಲ್ಲ ಸ್ನೇಹಿತರು ಬಂದು ಈ ಒಂದು ಹುಟ್ಟುಹಬ್ಬವನ್ನು ಭಾಳ ಸರಳವಾಗಿ ಆಚರಿಸ್ತಾ ಇದ್ದೀವಿ. ಭಗವಂತ ನಾನು ನಂಬಿರ್ತಕ್ಕಂಥ ಆ ಮಂಜುನಾಥ ಸ್ವಾಮಿ, ಆ ತಾಯಿ ರೇಣುಕಾ ಯಲ್ಲಮ್ಮ ಮತ್ತು ತಾಯಿ ಭುವನೇಶ್ವರಿ ಅವರಿಗೆ ಆರೋಗ್ಯ, ಆಯುಷು, ಯಶಸ್ಸು, ಕೀರ್ತಿ ಸಿಗಲಿ. ಮತ್ತು ಅವರೆಲ್ಲ ಏನು ಒಂದು ಇದಕ್ಕೆ ನಾವು ಸದಾ ಅವ್ರ ಜೊತೆಯಲ್ಲಿ ಯಾವತ್ತೂ ಇರ್ತೀವಿ. ಅವರ ಒಂದು ಮಾರ್ಗದರ್ಶನ ಎಲ್ಲರೂ ಯುವಕರಿಗೆ ಬೇಕಾಗ್ತದೆ ಅಂತ ಹೇಳ್ತಾ ಇವತ್ತು ಅವರ ಹುಟ್ಟುಹಬ್ಬವನ್ನು ನಮ್ಮ ಅಧ್ಯಕ್ಷರ ಮನೆಯಲ್ಲೇ ಬಂದು ನಾವೊಂದು ಕೇಕ್ ಕತ್ತರಿಸುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ.
ಕೋರೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ಅವರಿಗೆ ಭಗವಂತ ಒಳ್ಳೆ ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ. ಇಂಥ ಚಳುವಳಿಗಳಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ನಾಯಕರಾಗಿ ಅವರಿನ್ನೂ ಅವ್ರ ಕೈ ಕೆಳಗಿರ್ತಕ್ಕಂಥ ಎಲ್ಲ ಪಸರಿಸಲಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಕ ಸಂದರ್ಭದಲ್ಲಿ ಅವ್ರನ್ನ ಅವ್ರಿಗೆ ಶುಭ ಹಾರೈಕೆಗಳನ್ನು ಮಾಡ್ತಾ ಇದ್ದೀನಿ.
ಹುಟ್ಟುಹಬ್ಬದ ಶುಭಾಶಯಗಳು.
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಾಗಿ ಅಭಿಮಾನಿಗಳಿಂದ ಪ್ರಾರ್ಥನೆ. ಹೌದು ಈನಾಡು ನುಡಿ, ನೆಲ, ಜಲದ ಉಳಿವಿಗಾಗಿ ಗಡಿನಾಡಿನಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳನ್ನು ಮಾಡುತ್ತ ಒಂದೊಂದು ಹೋರಾಟಗಳು ಇತಿಹಾಸದ ಮೈಲುಗಲ್ಲುಗಳಾಗಿ ರಾಜ್ಯದ ಗಮನವನ್ನು ಸೆಳೆದಿವೆ. ಇಂತಹ ಹೋರಾಟಗಳ ನೇತಾರ, ಗಡಿನಾಡ ವೀರ ಪ್ರಶಸ್ತಿ ಪುರಸ್ಕೃತರಾದ ಮಂಜುನಾಥ್ ದೇವು ಅವರಿಗೆ ಇಲ್ಲಿಯವರೆಗೂ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡದೇ ಇರುವುದು ನಿಜಕ್ಕೂ ಕನ್ನಡ ಪರ ಹೋರಾಟಗಾರರಿಗೆ ಮತ್ತು ಅಭಿಮಾನಿಗಳಿಗೆ ನೋವು ಕಾಡುತ್ತಿದೆ, ಪ್ರಶಸ್ತಿ ನೀಡಿ ಎಂದು ಅಣ್ಣಾ ದೇವಣ್ಣ ಎಂದೂ ಅರ್ಜಿ ಹಾಕಿದವರಲ್ಲ ಅವರ ನಿಸ್ವಾರ್ಥ ಸೇವೆ ಹಾಗೂ ಅಮೂಲ್ಯ ಕೊಡುಗೆಯನ್ನು ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕು ಎಂಬುದಾಗಿ ಯುವ ಘಟಕದ ರಾಜ್ಯಾಧ್ಯಕ್ಷ ಎಸ್. ಕೆ. ಗೌರೀಶ್ ಬಳಗ ಒತ್ತಾಯಿಸಿದರು ಹಾಗೂ ತಾಯಿ ಭುವನೇಶ್ವರಿ ದೇವಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದರು.
ನಿಮ್ಮ ಅಭಿಮಾನಿ ಬಳಗ ಬಂದು ನಿಮಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ ಇದ್ದಾರೆ. ಏನನ್ಸುತ್ತೆ, ಏನು ಸಂದೇಶವನ್ನು ಈ ಯುವ ಘಟಕ ಮತ್ತು ಎಲ್ಲ ಕಾರ್ಯಕರ್ತರಿಗೆ ನೀವು ತಿಳಿಸ್ತೀರಾ?
ಪ್ರತಿಯೊಬ್ಬರು ಕೂಡ ಚೆನ್ನಾಗಿರಬೇಕು, ನಂಬಿದವರ ಒಂದು ಜೊತೆ ಇರಬೇಕು. ಮತ್ತು ಎಲ್ಲರೂ ಕೂಡ ಈ ಸಾಮಾಜಿಕ ಒಂದು ಚಳುವಳಿಯಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಜೊತೆಯಾಗಿ ಸಮ ಸಮಾಜವನ್ನು ಕಟ್ಟೋದಕ್ಕೆ ನಾವೆಲ್ಲರೂ ಕೂಡ ಮುಂದೆ ಬರಬೇಕನ್ನೋ ಒಂದು ನಿರ್ಧಾರ. ಮುಂದೆ ಸೆಪ್ಟೆಂಬರಲ್ಲಿ ಬಹಳ ಒಂದು ದೊಡ್ಡ ಕಾರ್ಯಕ್ರಮ, ಕರ್ನಾಟಕದ ಇತಿಹಾಸದಲ್ಲೇ ಒಂದು ಒಂದು ಐತಿಹಾಸಿಕವಾದಂಥ ಒಂದು ಚಳುವಳಿಯನ್ನು ಗೋಕಾಕ್ ಚಳುವಳಿ ಮಾದರಿಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಆದ್ಯತೆ ನಮ್ಮ ಉದ್ಯೋಗ ನಮ್ಮ ಹಕ್ಕು ಅನ್ನೋ ಒಂದು ಶೀರ್ಷಿಕೆಯಲ್ಲಿ ಒಂದು ಬೃಹತ್ ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಹುಟ್ಟುಹಬ್ಬದ ನಂತರ ಅದೇ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಎಲ್ಲ ಜಿಲ್ಲೆಗಳಲ್ಲೂ ಪ್ರವಾಸ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸಿ ಬೆಂಗಳೂರು ನಗರದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಚಳುವಳಿಯನ್ನು ಆಯೋಜನೆ ಮಾಡೋದಕ್ಕೆ ಸಿದ್ಧ ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಹುಟ್ಟುಹಬ್ಬ ನಮಗೆ ಒಂದು ಆತ್ಮಸ್ಥೈರ್ಯ ಕೊಡ್ತಕ್ಕಂಥದ್ದು. ಪ್ರತಿಯೊಬ್ಬರ ಹರಕೆ, ಆರೈಕೆ, ಶುಭಾಶಯ ಇವೆಲ್ಲವೂ ಕೂಡ ಒಂದು ಶಕ್ತಿ ಕೊಡ್ತಕ್ಕಂಥದ್ದು. ಅದು ನಿಮ್ಮ ಮನಸ್ಸಿಗೆ ತಕ್ಕಂತೆ ನಿಮ್ಮ ಶಕ್ತಿಗನುಸಾರವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಅದೇ ರೀತಿ ಇವತ್ತು ಹುಟ್ಟುಹಬ್ಬವನ್ನು ಸರಳವಾಗಿ ಎಲ್ಲ ಎಲ್ಲ ಸ್ನೇಹಿತರು, ಬಂಧು ಬಳಗ, ಅಣ್ಣ ತಮ್ಮಂದರು ಅವರೆಲ್ಲ ಬಂದು ಬೆಳಗ್ಗೆಯಿಂದನೇ ಮನೆಯಲ್ಲಿ ಹಾರ ತುರಾಯಿಗಳಾಕಿ ಒಂದು ಸನ್ಮಾನ ಮಾಡೋದ್ರ ಮುಖಾಂತರ, ಕೇಕ್ ಕಟ್ ಮಾಡೋದ್ರ ಮುಖಾಂತರ ಶುಭಾಶಯಗಳನ್ನು ಕೋರಿದ್ದಾರೆ. ಈಗಲೂ ಕೂಡ ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಗೌರೀಶು, ನಮ್ಮ ಗುಡೇಟಿ ರಾಮಸ್ವಾಮಿಯವರು, ಮತ್ತು ನಮ್ಮ ಸುಪ್ಪಳ್ಳಿ ಶಿವು, ಚಂದಾಪುರ ನಮ್ಮ ಶ್ರೀಧರು, ನಮ್ಮ ಮಂಜು,
ಸತೀಶ್,
ಸತೀಶು ಇವರೆಲ್ಲರೂ ಕೂಡ ಬಂದಿದ್ದಾರೆ. ಒಂದು ಖುಷಿಯಾಗುತ್ತೆ. ಇಂಥವರು ಅನೇಕ ಅಣ್ಣ ತಮ್ಮಂದಿರು ನಮಗೆ ಒಂದು ಶುಭಾಶಯ ಕೋರೋದ್ರಿಂದ ಮತ್ತಷ್ಟು ಮಗದಷ್ಟು ಒಂದು ಆತ್ಮವಿಶ್ವಾಸ ಹೆಚ್ಚುತ್ತೆ. ಇನ್ನೂ ಹೆಚ್ಚಾಗಿ ಏನಾದರೂ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸವನ್ನು ಮಾಡೋಣ ಅನ್ನೋ ಒಂದು ವಿಶ್ವಾಸ ಬರುತ್ತೆ. ಹಾಗಾಗಿ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ ನನ್ನೆಲ್ಲ ಅಣ್ಣ ತಮ್ಮಂದರಿಗೆ ಧನ್ಯವಾದಗಳು.
ಹುಟ್ಟು ಹೋರಾಟಗಾರರಾದ ನೀವು ಕನ್ನಡ ನಾಡು ನುಡಿಗೆ ತಮ್ಮದೇ ಆದಂಥ ಒಂದು ಕಾಣಿಕೆಯನ್ನು ಕಳಿಸ್ತಾ ಇದ್ದಾರೆ. ಗಡಿನಾಡ ವೀರ ಅಂತಕ್ಕಂಥ ಬಿರುದನ್ನು ಪಡ್ಕೊಂಡು ಗಡಿನಲ್ಲಿ ಏನೇ ಆದರೂ ಸಹ ಒಂದು ಹೋರಾಟದ ಕಿಚ್ಚನ್ನು ಹಚ್ಚುವಂಥವರು ಮಂಜುನಾಥ್ ದೇವ್ ಅವರು. ಇವ್ರಿಗೆ ಇಡೀ ಎಲ್ಲ ಹೋರಾಟಗಳ ಇಪ್ಪತ್ತೈದು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಹೋರಾಟಗಾರರಿಗೆ ಕನ್ನಡ ನಾಡಿನಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸಿಕ್ಕದೇ ಇರ್ತಕ್ಕಂಥದ್ದು ಕನ್ನ ನಿಮ್ಮ ಅಭಿಮಾನಿಗಳಿಗೆ ಮತ್ತು ನಿಮ್ಮ ಸಂಘಟನೆಯ ಕಾರ್ಯಕರ್ತರಿಗೆ ನೋವು ಆಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ.
ಪಕ್ಷದ ಕಾರ್ಯಕರ್ತನಲ್ಲ, ಆಮೇಲೆ ಯಾವ ಪ ಯಾವ ನಾಯಕನ ಬಾಲಂಗೋಚಿನೂ ಅಲ್ಲ. ಹಾಗಾಗಿ ನಮಗೆ ಅದು ಸಿಕ್ಕದೇ ಇರ್ತಕ್ಕಂಥದ್ದು. ನಾನು ಯಾರ್ದಾದ್ರೂ ಹೋಗಿ ಯಾವುದೋ ಒಂದು ಪಕ್ಷದ ನಾಯಕರಿಂದ ಹೋಗಿದ್ದರೆ ಅದು ನನಗೆ ಸಿಗೋದೇನೋ. ಹಾಗಾಗಿ ಅರ್ಜಿ ಹಾಕ್ಕೊಳ್ತಕ್ಕಂಥದ್ದು ನಾನು ಮಾಡೋದಿಲ್ಲ. ಆಮೇಲೆ ರೆಕಮೆಂಡೇಷನ್ನು ಅದನ್ನು ನಾನು ಮಾಡೋದಿಲ್ಲ ಅಂತೆಲ್ಲ ಹೇಳಿದೆ. ಆಮೇಲೆ ಇಲ್ಲಿ ನಮ್ಮ ಸ್ಥಳೀಯ ಶಾಸಕರ ಮೇಲೆ ಅನೇಕ ಒತ್ತಡಗಳು ಕೂಡ ಅವರು ಅವ್ರಿಗೆ ಹೇಳಿದರು, ದೇವವ್ರಿಗೆ ಹುಟ್ಟಿದ ಇದು ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸ್ಬೇಕು ಅಂತೇಳಿ. ಕಳೆದ ವರ್ಷ ಆಯಿತು, ಸುಮಾರು ಹತ್ತು ವರ್ಷಗಳಿಂದ ಅದು ಒಂದು ಇದಿದೆ. ಬಟ್ ಅದು ನಾವಂತೂ ನಿಸ್ವಾರ್ಥ ಸೇವೆಯನ್ನು ಮಾಡೋಕ್ಕೆ ಬಂದಿರೋದು. ಪ್ರಶಸ್ತಿಗಳು ಅಥವಾ ಸ ಸನ್ಮಾನಗಳು, ಪುರಸ್ಕಾರಗಳು ಯಾವುದೂ ನಿರೀಕ್ಷೆ ಮಾಡಿ ಬಂದಿಲ್ಲ. ಆದರೂ ಕೂಡ ಖಂಡಿತವಾಗಲೂ ಎಲ್ಲೋ ಒಂದು ಕಡೆ ನೋವು ಇದ್ದೇ ಇದೆ. ಯಾಕಂದರೆ ನಮ್ಮ ಪರವಾಗಿ ಮಾತನಾಡ್ತಕ್ಕಂಥವ್ರು ಯಾರಾದರೂ ಒಬ್ಬರು ಅಲ್ಲಿ ಧ್ವನಿ ಎತ್ತಿದಾಗ ಖಂಡಿತವಾಗಲೂ ಅದಕ್ಕೆ ಒಂದು ಬೆಲೆ ಬರುತ್ತೆ. ಈಗ ನಾನೇನೋ ಹೋಗಿ ಈಗ ನಮ್ಮ ಶಿವಣ್ಣವ್ರ ಹತ್ರ ಒಂದು ಲೆಟ್ರ್ ತಗೊಂಡು ರಾಮಲಿಂಗಾರೆಡ್ಡಿಯವರು ಇರ್ಬೋದು ಅಥವಾ ಎಲ್ಲ ಪಕ್ಷದಲ್ಲೂ ಕೂಡ ಬಿ ಜೆ ಪಿ ಇರ್ಬೋದು, ಎಲ್ಲ ಪಕ್ಷದಲ್ಲೂ ಕೂಡ ನನಗೆ ತುಂಬ ಹತ್ರವಾಗಿರ್ತಕ್ಕಂಥ ಶಾಸಕರು, ಸಚಿವರುಗಳು, ಲೀಡರ್ಸು ಪರಿಚಯ ಇದ್ದಾರೆ. ಅವ್ರ ಹತ್ರ ಎಲ್ಲ ಹೋಗಿ ನಾನು ಲೆಟ್ರ್ ಕೊಡಿ ನನಗೆ ಸನ್ಮಾನ ಬೇಕು ಅಂತೇಳಿ ಕೇಳೋವಂಥ ಜಾಯಮಾನ ನಂದಲ್ಲ. ಅವರಾಗ ಅವ್ರು ಗುರುತಿಸ್ಬೇಕು, ಅವರಾಗ ಅವ್ರು ಮಾಡ್ಬೇಕು. ಯಾಕಂದರೆ ಇಡೀ ಆನೇಕಲ್ ತಾಲೂಕು ಚರಿತ್ರೆಯಲ್ಲಿ ಕಾವೇರಿ ನೀರಿಗೋಸ್ಕರ ಹಗಲು ರಾತ್ರಿ ಚಳವಳಿ ಮಾಡಿರ್ತಕ್ಕಂಥದ್ದು ಕನ್ನಡ ಜಾಗೃತಿ ವೇದಿಕೆ, ಅದು ಮಂಜುನಾಥ್ ದೇವ ನೇತೃತ್ವದಲ್ಲಿ. ಆಮೇಲೆ ಕಾವೇರಿ ನೀರು ಬೇಕು ಅಂತೇಳಿ ಅತ್ತಿಬೆಲೆ ಗಡೆಯಿಂದ ರಾಜಭವನದವರೆಗೂ ಬೈಕ್ ರ್ಯಾಲಿ ಮಾಡಿರ್ತಕ್ಕಂಥದ್ದು ಕನ್ನಡ ಜಾಗೃತಿ ವೇದಿಕೆ ಮಂಜುನಾಥ್ ದೇವ. ಮತ್ತು ಇದರಲ್ಲಿ ಯಾವುದಾದ್ರು ಮುತ್ಯಾಲ ಮಡುವಲ್ಲಿ ಮುತ್ಯಾಲ ಮಡುವಲ್ಲಿ ಒಂದು ಚೆಕ್ ಡ್ಯಾಮನ್ನು ಕಟ್ಟಿ ಅಲ್ಲಿ ಚೆಕ್ ಡ್ಯಾಮ್ ಕಟ್ಟಿದ್ರೆ ಮೂರು ಟಿ ಎಮ್ ಸಿ ನೀರು ಅಲ್ಲಿ ಸ್ಟೋರೇಜ್ ಆಗುತ್ತೆ. ಆ ಮೂರು ಟಿ ಎಮ್ ಸಿ ನೀರನ್ನು ಇಡೀ ಆನೇಕಲ್ ತಾಲೂಕಿಗೆ ಸರಬರಾಜು ಮಾಡಿ ರೈತಕ್ಕೆ ಉಪಯೋಗಕ್ಕಿರ್ಬೋದು ಅಥವಾ ಕುಡಿಯೋದಕ್ಕಿರ್ಬೋದು, ಬೇಸಾಯಕ್ಕಿರ್ಬೋದು, ಅದು ಬಳಸ್ಕೋಬೋದು ಅಂತೇಳಿ ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಲಕ್ಷ್ಮೀದೇವಿ ರಾಮಣ್ಣವ್ರು ಮಾತಾಡಿದರು ಮೈಸೂರು ಸಂಸ್ಥಾನದಲ್ಲಿ. ಅದರ ನಂತರ ಆ ವಿಷಯ ಏನಾದರೂ ಮಾತಾಡಿದರೆ ಅದು ಮಂಜುನಾಥ್ ದೇವ ಆಯಿತಾ. ಅದನ್ನು ವಿಧಾನಸೌಧದವರೆಗೂ ಎತ್ಕೊಂಡು ಹೋಗಿದ್ವಿ ಆವಾಗ ಎರಡು ಸಾವಿರದ ಹನ್ನೆರಡರಲ್ಲಿ. ನಾರಾಯಣ ಸ್ವಾಮಿ ಅವರು ಇಲ್ಲಿ ಆವಾಗ ಮಂತ್ರಿ ಆಗಿದ್ದರು, ಅವರು ಸಮಾಜ ಕಲ್ಯಾಣ ಮಂತ್ರಿ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಅವರು ಕೂಡ ಮನವಿ ಪತ್ರ ಸ್ವೀಕಾರ ಮಾಡಿದ್ರು, ಮುಂದೆ ಮಾಡ್ತೀವಿ ಅಂತನೂ ಅವತ್ತು ವಿಧಾನಸೌಧದಲ್ಲೇ ಮೀಟಿಂಗ್ ಮಾಡಿಸಿದ್ರು ಅವತ್ತು. ಆ ರೀತಿ ಹೇಳ್ತಾ ಹೋದರೆ ಒಂದು ದೊಡ್ಡ ಪಟ್ಟಿನೇ ಮಾಡ್ಬೋದು. ಆನೇಕಲ್ ತಾಲೂಕು ಈಗ ಚಿಕ್ಕೆರೆ ಡೆವಲಪ್ಮೆಂಟ್ ಇರ್ಬೋದು, ಅತ್ತಿಬೆಲೆಯಲ್ಲಿ ಒಂದು I B ಇರ್ಬೋದು, ಅಥವಾ ಇಲ್ಲೇ ಒಂದು ಬ ಬೃಂದಾವನ ಇರ್ಬೋದು, ಒಂದು ಇದು ಆಟದ ಮೈದಾನ ಇರ್ಬೋದು. ಮತ್ತು ಬನ್ನೇರುಘಟ್ಟಲ್ಲಿ ಸರಣಿ ಪ್ರಾಣಿಗಳ ಹತ್ಯೆ ಆಯಿತು, ಆ ಸಂದರ್ಭದಲ್ಲೂ ಕೂಡ ಹೋರಾಟ ಮಾಡಿದ್ವಿ. ಆನೇಕಲ್ಲಲ್ಲಿ ಒಂದು ಕನ್ನಡ ಭವನ ಆಗಬೇಕು, ಅತ್ತಿಬೆಲೆಯಲ್ಲಿ ಒಂದು ಕನ್ನಡ ಭವನ ಆಗಬೇಕು ಅಂತೇಳಿ ನಿರಂತರವಾಗಿರ್ತಕ್ಕಂಥದ್ದು. ಮತ್ತು ನಿಮ್ಗೆ ಗೊತ್ತು, ಇಂಥ ಅನೇಕ ಐತಿಹಾಸಿಕವಾದಂಥ ಚಳುವಳಿಗಳನ್ನು ಮಾಡಿದ್ದೀವಿ. ಹೋರಾಟಕ್ಕೆ ಅಥವಾ ಪ್ರಶಸ್ತಿಗೆ ಅಥವಾ ಇನ್ಯಾವುದಕ್ಕೋ ಆಸೆ ಪಟ್ಟು ಮಾಡಿಲ್ಲ, ಅದು ನಮ್ಮ ಜವಾಬ್ದಾರಿ ಮಾಡಿದ್ದೀವಿ. ಪ್ರಶಸ್ತಿ ಕೊಡೋದು ಬಿಡೋದು ಯಾರೋ ಮಾಡ್ಕೊಳ್ಳಿ, ಇಷ್ಟೆಲ್ಲ ಹೇಳೋಕೆ ಹೇಳುವಂಥ ಪರಿಸ್ಥಿತಿ ಅದು. ಯಾಕೆಂದರೆ ಎಕ್ಸ್ಪ್ಲನೇಷನ್ ನಿಮ್ಗೆ ಕೊಡಬೇಕು, ಹಾಗಾಗಿ ಕೊಟ್ಟಿದ್ದೇನೆ. ಪ್ರಶಸ್ತಿಗೋಸ್ಕರ ಮಾಡಲಿಲ್ಲ, ಖಂಡಿತ ಬಂದಾಗ ಖಂಡಿತವಾಗಲೂ ಅದನ್ನು ಸ್ವೀಕಾರ ಮಾಡ್ತೀವಿ.
ಕನ್ನಡ ನಾಡಿನ ರಾಜ್ಯೋತ್ಸವ ಪ್ರಶಸ್ತಿ ದೊರೆಯಲಿ ಅಂತಕ್ಕಂಥದ್ದೇ ಅಭಿಮಾನಿಗಳ ಆಶೆಯಾಗಿದೆ. ಯಾಕೆಂದರೆ ನೀವೊಂದು ಮಾಡಿದಂಥ ಒಂದೊಂದು ಹೋರಾಟಗಳು ಸಹ ಇತಿಹಾಸ ನಿರ್ಮಾಣ ಮಾಡಿದ ಮೈಲುಗಲ್ಲುಗಳಾಗಿದ್ದಾವೆ. ಪ್ರತಿಯೊಂದು ಹೆಜ್ಜೆ ಗುರುತುಗಳನ್ನು ನೆನೆಸ್ಕೊಂಡಾಗ ಯುವ ಯುವ ಚೇತನರಿಗೆ ಒಂದು ರೋಮಾಂಚನವಾಗ್ತದೆ, ಅವರು ಸ್ಫೂರ್ತಿ ಆಗ್ತದೆ, ಪ್ರೇರಣೆ ಆಗ್ತದೆ. ಈ ನಿಟ್ಟಿನಲ್ಲಿ ಎಲ್ಲ ಕನ್ನಡರ ನ ಹೋರಾಟಗಾರರ ಪರವಾಗಿ, ತಾಲೂಕಿನ ಅಭಿ ಅಭಿಮಾನಿಗಳ ಪರವಾಗಿ ಇನ್ನು ಇನ್ನು ಮುಂದೆ ಬರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ದಿನಗಳಲ್ಲಿ ನಿಮ್ಮನ್ನು ಗುರುತಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟರೆ ಆ ಒಂದು ಪ್ರಶಸ್ತಿಗೂ ಗೌರವ ಹೆಚ್ಚುತ್ತೆ, ಗಡಿನಾಡಿಗೂ ಒಂದು ಗೌರವ ಸಲ್ಲುತ್ತೆ ಅಂತಕ್ಕಂಥ ಹೇಳ್ತಾ ಮತ್ತೊಮ್ಮೆ ನಿಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯನ ಕೋರ್ತಾ ಇದ್ದೀವಿ.
ಕನ್ನಡದ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ.
ಇದೇ ಸಂದರ್ಭದಲ್ಲಿ ರಾಜ್ಯ ಘಟಕದ ಅಧ್ಯಕ್ಷ ಎಸ್. ಕೆ. ಗೌರೀಶ್, ರಾಜ್ಯ ಘಟಕದ ಮುಖಂಡರಾದ ಗುಡ್ಡಹಟ್ಟಿ ರಾಮಸ್ವಾಮಿ, ಬೆಂಗಳೂರು ಜಿಲ್ಲಾ ಘಟಕದ ಅಧ್ಯಕ್ಷ ಚಂದಾಪುರ ಶ್ರೀಧರ್, ಬಳಗಾರನಹಳ್ಳಿ ಕುಮಾರ್, ತಾಲ್ಲೂಕು ಉಪಾಧ್ಯಕ್ಷ ಶಿವಶಂಕ್ರ್, ತಾಲ್ಲೂಕು ಮುಖಂಡರಾದ ಸುರೇಶ್ ಹಾಗೂ ಮುಖಂಡರಾದ ಸೊಪ್ಪಳ್ಳಿ ಮಂಜಣ್ಣ ಹಾಜರಿದ್ದು ಮಂಜುನಾಥ್ ದೇವು ಅವರಿಗೆ ಹುಟ್ಟು ಹಬ್ಬದ ಶುಭಕೋರಿದರು.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.